ರಾಯಚೂರು ಜಿಲ್ಲೆಯ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಉಮಲೂಟಿ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಹಳೆಯ ವಿದ್ಯಾರ್ಥಿನಿಯೊಬ್ಬಳು ಬಡತನ ಪರಿಸ್ಥಿತಿಯಲ್ಲಿಯೇ ಉತ್ತಮ ಶಿಕ್ಷಣ ಪಡೆದು ಕನಸಿನ ವೈದ್ಯಕೀಯ ಶಿಕ್ಷಣದಲ್ಲಿ ಉತ್ತಮ ಸ್ಥಾನವನ್ನು ಪಡೆದಿದ್ದಾರೆ. ತಾಲೂಕಿನ ಕುಮಾರಖೇಡ ಎಂಬ ಕಡು ಬಡತನದಲ್ಲಿಯೂ ಬೆಳೆದ ಭಾಗ್ಯವಂತಿ ಕೂಲಿ ಕಾರ್ಮಿಕರ ಮಗಳು. ತಂದೆ ಬಸವರಾಜ, ತಾಯಿ ಶಿವಲೀಲಾ. ಇವರಿಗೆ 7 ಜನ ಮಕ್ಕಳು. ಇವರಲ್ಲಿ ಒಬ್ಬ ಗಂಡು ಮಗು ಹಾಗೂ 5 ಜನ ಹೆಣ್ಣು ಮಕ್ಕಳಿದ್ದಾರೆ. ಇದರಲ್ಲಿ ಅಚ್ಚುಮೆಚ್ಚಿನ ಮಗಳು ಭಾಗ್ಯವಂತಿ ಕೂಡ. ತುಂಬು ಬಡತನದಲ್ಲಿ ಕಷ್ಟಪಟ್ಟು ಮಕ್ಕಳನ್ನ ಉನ್ನತ ಹಂತದ ಶಿಕ್ಷಣ ಕೊಡಿಸುವ ಬಯಕೆ ಫಲಿಸಿದ. ಹೌದು, ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಉಮಲೂಟಿಯಲ್ಲಿ 6ರಿಂದ 10ನೇ ತರಗತಿ ಓದಿದ ಹಳೆಯ ವಿದ್ಯಾರ್ಥಿನಿಯಾದ ಭಾಗ್ಯವಂತಿ ಬಸವರಾಜ್ ಕುಮಾರಖೇಡ ಎಂಬಿಬಿಎಸ್ ವಿಭಾಗದ ಪಟ್ಟಿಯಲ್ಲಿ 1,77,775ನೇ ಸ್ಥಾನ ಪಡೆದು ಹೆಮ್ಮೆಯ ವಿಷಯವಾಗಿದೆ. ಸದ್ಯ ಇವರಿಗೆ ಸರ್ಕಾರಿ ಕೋಟದಡಿಯಲ್ಲಿ ನವೋದಯ ವೈದ್ಯಕೀಯ ವಿಜ್ಞಾನ ಸಂಸ್ಥೆ ರಾಯಚೂರಿಗೆ ಆಯ್ಕೆಯಾಗಿದೆ. ಇತರ ವಿದ್ಯಾರ್ಥಿಗಳಿಗೂ ಸ್ಫೂರ್ತಿಯಾಗಿದ್ದಾರೆ. ಸಾಧನೆಗೆ ಬಡತನ ಅಡ್ಡ ಬರುವುದಿಲ್ಲ. ನಿರಂತರ ಶ್ರಮ, ಓದುವಿಕೆ, ಸಮಯ ಪ್ರಜ್ಞೆಯಿಂದ ಕಂಡಂತಹ ಕನಸು ಈಡೇರಿಸಿದೆ ಎಂದು ತಿಳಿಸಿದ್ದಾರೆ. ಇನ್ನು ವಿದ್ಯಾರ್ಥಿನಿ ಸಾಧನೆಗೆ ಶಾಸಕ ಬಸವನಗೌಡ ತುರುವಿಹಾಳ ಕಾಳಜಿ, ಶಾಲಾ ಪಾಲಕರ ಪ್ರೋತ್ಸಾಹ ಹಾಗೂ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಉಮಲೂಟಿಯ ಪ್ರಾಚಾರ್ಯ ಗುರುಪಾದಗೌಡ ಸೂಡಿ, ನರಸಿಂಗಪ್ಪ ಪೊಲೀಸ್ ಪಾಟೀಲ್, ಅಮರೇಗೌಡ ಪಾಟೀಲ್, ಚಂದ್ರಯ್ಯ ಹಿರೇಮಠ, ಮಹಂತೇಶ್ ಗುಜ್ಜಲ್, ಬಸವರಾಜ್, ಶಿಲ್ಪಾ ಪವಾರ್, ಆದೇಶ, ಮುತ್ತಮ್ಮ, ಮರಿಯಪ್ಪ, ಶಿವರಾಜ್, ಗೋವಿಂದರಾಜು, ವಸಂತಕುಮಾರ, ರವಿ ಬಡಿಗೇರ, ಸಂಗಮೇಶ ಸಂಸ್ಥೆಯ ಬೋಧಕ ಹಾಗೂ ಬೋಧಕೇತರ ಸಿಬ್ಬಂದಿಗಳು ಸಾಧಕರಿಗೆ ಗೌರವದ ಅಭಿನಂದನೆ ಸಲ್ಲಿಸಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಹೇಳಿಕೆ: ಉಮಲೂಟಿಯ ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ವಿದ್ಯಾರ್ಥಿನಿಯಾದ ಭಾಗ್ಯವಂತಿ ಹಾಗೂ ಅಶ್ವಿನಿಯವರು ಎಂಬಿಬಿಎಸ್ ಆಯ್ಕೆಯಾಗಿದ್ದು ನಮ್ಮ ಜಿಲ್ಲೆಗೆ ಹಾಗೂ ಉಮಲೂಟಿ ಗ್ರಾಮದ ಮೊರಾರ್ಜಿ ದೇಸಾಯಿ ಶಾಲೆಗೆ ಕೀರ್ತಿ ತಂದಿದ್ದು ಸಂತೋಷದ ವಿಷಯ. ಈ ವಿದ್ಯಾರ್ಥಿಗಳ ಯಶಸ್ವಿಗೆ ಕಾರಣರಾದ ಮೊರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಚಾರ್ಯರಿಗೂ ಹಾಗೂ ಸಿಬ್ಬಂದಿ ವರ್ಗದವರಿಗೂ ಹಾಗೂ ವಿದ್ಯಾರ್ಥಿಗಳ ತಂದೆ ತಾಯಿಗಳಿಗೂ ಅಭಿನಂದನೆಯನ್ನ ಸಲ್ಲಿಸಿದ್ರು. ವರದಿ ವಿರೂಪಾಕ್ಷಯ್ಯ ಸ್ವಾಮಿ ಸಾಲಿಮಠ, ಅಂತರಗಂಗೆ, ಪ್ರಜಾಪವರ್, ಮಸ್ಕಿ.